ನಗರದ ಬೈಪಾಸ್ ರಸ್ತೆಯಲ್ಲಿರುವ ಶಾರದಾ ಕಾನೂನು ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ದಾಖಲಾದ ಸುಮಾರು 1.5 ವರ್ಷದಿಂದಲೂ ಸೆಮಿಸ್ಟರ್ಗಳ ಫಲಿತಾಂಶ ಬಿಡುಗಡೆ ಮಾಡದಿರುವ ಕಾರಣ ವಿದ್ಯಾರ್ಥಿಗಳಿಂದ ಕಾಲೇಜಿನ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ವಿದ್ಯಾರ್ಥಿಗಳು ಮನೆಯಲ್ಲಿ ಹೇಳ್ಕೊಂಡು ಬಂದಿದ್ದಾರೆ, ಬರುವ ವರ್ಷದಲ್ಲಿ ನಾವು ಬಾರ್ ಕೌನ್ಸಿಲ್ ಮೆಂಬರ್ ಆಗ್ತೇವೆ, ಲಾಯರ್ ಆಗ್ತೇವೆ ಅಂತೆಲ್ಲ ಹೇಳ್ಕೊಂಡು ಬಂದರೆ ಅವರಿಗೆ ಮುಖ ತೋರಿಸಲಿಕ್ಕಿಲ್ಲ. 2-3 ವಿದ್ಯಾರ್ಥಿಗಳು ಡಿಪ್ರೆಷನ್ಗೆ ಹೋಗಿದ್ದಾರೆ. ನಾಳೆ ಜೀವಹಾನಿ ಆಗ್ತದೆ. ಇದಕ್ಕೆಲ್ಲ ಯಾರು ಹೊಣೆ? ಇದಕ್ಕೆ ಮ್ಯಾನೇಜ್ಮೆಂಟೇ ಹೊಣೆ ಆಗ್ತದೆ. ಆದ್ದರಿಂದ ನೀವು ಇವತ್ತು ನೇರವಾಗಿ ಹೇಳಬೇಕು, ನಮ್ಮದೇ ವಿದ್ಯಾರ್ಥಿಗಳು ಏನಂತ ಹೇಳುವಾಗ ಟೈಮ್ ಕೊಡಲಿಕ್ಕೆ ಬರೋಲ್ಲ, ಇನ್ನು ಮುಂದಕ್ಕೆ ಟೈಮ್ ನಾವು ಕೊಡೋದೇ ಇಲ್ಲ. ನಾವು ಪ್ರತಿಭಟನೆ ಸ್ಟಾರ್ಟ್ ಮಾಡಿದ್ದೇವೆ, ಮುಂದಕ್ಕೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಎಲ್ಲಿವರೆಗೆ ನಮಗೆ ಎಲ್ಲಿವರೆಗೆ ನ್ಯಾಯ ಸಿಗುತ್ತೆ ಅಲ್ಲಿವರೆಗೆ ನಾವು ಹೋರಾಟವನ್ನು ಮಾಡ್ತೇವೆ.
ಕಾಲೇಜು ಆಡಳಿತ ಮಂಡಳಿ ಮತ್ತು ಪ್ರಾಂಶುಪಾಲರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಘೋಷಣೆ ಕೂಗಿದರು. ಕಾಲೇಜು ವಿದ್ಯಾರ್ಥಿಗಳು ಮಾತನಾಡಿ, ಕಳೆದ 2 ಸೆಮಿಸ್ಟರ್ಗಳ ಫಲಿತಾಂಶವನ್ನ ಬಿಡುಗಡೆ ಮಾಡದೆ ವಿದ್ಯಾರ್ಥಿಗಳ ಜೀವನದಲ್ಲಿ ಆಟವಾಡುತ್ತಿದ್ದು, ಫಲಿತಾಂಶ ಬರುವವರೆಗೂ ನಿರಂತರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಮೇನ್ ಬೇಡಿಕೆ ಏನು ಅಂದರೆ BCIಯಿಂದ ಅಪ್ರೂವಲ್ ಆಗಬೇಕು. ನಮ್ಮ ಅಡ್ಮಿಷನ್ ಅಪ್ರೂವಲ್ ಆಗಿಲ್ಲ, ನಮಗೆ ರಿಸಲ್ಟ್ ಹೋಲ್ಡ್ ಆಗಿದೆ, 3 ಸಮ್ದು ರಿಸಲ್ಟ್ ಹೋಲ್ಡ್ ಆಗಿದೆ. ಅದು ನಮಗೆ ಯಾವುದೇ ಥರ ಬೇರೆ ರೆಗ್ಯುಲರ್ಸ್ಗೆ ಏನು ಪ್ರಾಬ್ಲಮ್ ಇಲ್ಲೋ ಅದೇ ಥರ ಪ್ರಾಬ್ಲಮ್ ಕ್ಲಿಯರ್ ಆಗಬೇಕು.
ನಾವೇ ಸರಿಟ್ ಆಗ್ತೀವಿ, ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ. ಪ್ರತಿ ಸಲ ರಿಸಲ್ಟ್ ಬಂದಾಗ ನಾವು ಅವ್ರ ಹತ್ರ ಹೋಗ್ಬೇಕು, ನಮ್ಮ ರಿಸಲ್ಟ್ ಬಂದಿಲ್ಲ ಅಂತ ಹೇಳ್ಬೇಕು. ಅಡ್ಮಿಷನ್ ಟೈಮಲ್ಲಿ ಹೋಗ್ಬೇಕು, ಹಾಲ್ ಟಿಕೆಟ್ ಬರಲ್ಲ ಅಂತ ಹೇಳ್ಬೇಕು. ಪ್ರತಿ ಸಲ ಟೈಮ್ ಕೊಡಿ, ಮಾಡಿಸ್ಕೊಡ್ತೀವಿ, ಟೈಮ್ ಕೊಡಿ. ಒಂದೂವರೆ ವರ್ಷದಿಂದ ಟೈಮ್ ಕೇಳೋದ್ರಲ್ಲೇ ಬಂದ್ರು ಹೊರತು ನಮ್ಮ ಪ್ರಾಬ್ಲಮ್ ಅಂತೂ ಸಾಲ್ವ್ ಆಗಿಲ್ಲ. ಈಗಲಾದ್ರೂ ಅಟ್ಲೀಸ್ಟ್ ಸಾಲ್ವ್ ಆಗುತ್ತೆ ಅಂತ ಕೂತಿದ್ವಿ.
ನಿನ್ನೆಯಿಂದ ತುಂಬ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದಾರೆ ಈ ಮಕ್ಕಳು. ಯಾರೋ ಬಡವರು ಮಕ್ಕಳು ಪಾಪ ಅಲ್ಲಿ ಕೂಲಿ ನಾಲಿ ಮಾಡ್ಕೊಂಡು ಆ ಮಕ್ಕಳ ಒಬ್ರು ಯಾರೋ ಒಬ್ರು ಲಾಯರ್ ಆದರೆ ನಮ್ಮ ಮಕ್ಕಳೇನೋ ಒಂದು ಕಾನೂನು ಗಿನೂನು ನಮ್ಮ ಮೇಲೆ ಬಿದ್ದರೆ ಬರ್ತಾರಪ್ಪ ಅಂತೇಳಿ ಮಕ್ಕಳನ್ನ ಓದ್ಸೋಕ್ಕೆ ಅವ್ರ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ತಮ್ಗಳಿಗೆಲ್ಲ ಗೊತ್ತಿದೆ ಮಾಧ್ಯಮ ಮಿತ್ರರೇ. ಈಗ ಏನಾಗಿದೆ ಅಂದರೆ ಇಲ್ಲಿ ಈ ಅಸೋಸಿಯೇಷನ್ದು ಒಂದು ಲೂಪ್ ಲೋಷನ್ನು, ಇಲ್ಲಿ ನಡೀತಿರುವಂಥ ಏನು ಕಾಲೇಜ್ ಪ್ರಿನ್ಸಿಪಾಲ್ಗಳದ್ದೇನು ಲೂಪ್ ಲೋಷನ್ ಇದೆಯಲ್ಲ, ಇವರು ಬೇಜವಾಬ್ದಾರಿ. ಈ ಮಕ್ಕಳನ್ನ ಮಿಸ್ ಮಾಡಿಕೊಂಡು ಈ ಮಕ್ಕಳನ್ನ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ನಾವು ಬೆಂಗಳೂರು ಯಾರೋ ಯೂನಿವರ್ಸಿಟಿಗೆ ಮಾತಾಡಿದ್ವಿ, ಅಪ್ರೋಚ್ ಮಾಡ್ತಾ ಇದೀವಿ, ಅವ್ರು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹಂಗಂತ ಹೇಳ್ತಾ ಇರೋದು ಅವ್ರ ವಾದ. ಇಲ್ಲಿ ನಮ್ಮ ಈ ಮಕ್ಕಳದೆಲ್ಲ ವಾದ ಏನಂದ್ರೆ, ಕೊಟ್ಟರೆ ಎಲ್ಲರಿಗೂ ಕೊಡಬೇಕಿತ್ತು, ನಾವೆಲ್ಲರೂ ಎಲ್ಲರೂ ಕೊಟ್ಟಂಗೆ ನಾವು ಕೊಟ್ಟಿದ್ದೀವಿ ದುಡ್ಡು, ನಾವು ಕೂಡ ಬಡತನದಿಂದಿದ್ದವರು, ನಾವು ಕೂಡ ದುಡ್ಡು ಕೊಟ್ಟರೆ ಎಲ್ಲರೂ ಕೊಡಬೇಕಾಗಿತ್ತು. ನೀವು ಅವ್ರಿಗೆ ಮಾತ್ರ ತಗೊಂಡಿದ್ದೀರಿ, ಅವ್ರನ್ನ ಮಾತ್ರ ಪಾಠ ಮಾಡ್ತಿದ್ದೀರಿ, ನಮಗೆ ಪಾಠನೂ ಮಾಡಲ್ಲ ನೀವು, ನಮ್ಮನ್ನು ಒಳಗೂ ಕರ್ಕೊಳ್ಳಲ್ಲ ನೀವು, ನಮಗೆ ನ್ಯಾಯನೂ ಕೊಡ್ಸಲ್ಲ ನೀವು. ಪ್ರತಿಭಟನೆ ಮಾಡಕ್ಕೆ ಬಂದಾಗ ನೀವು ಕೊಡಿಸ್ತೀವಿ ನ್ಯಾಯ ಅಂತ ಹೇಳ್ತೀರಿ, ನೀವು ನ್ಯಾಯನೂ ಕೊಡಿಸೋದಿಲ್ಲ. ಹೀಗಾಗಿ ಸುಮಾರು ಹೆಚ್ಚು ಕಮ್ಮಿ ಒಂದು ವರ್ಷದ ನ್ಯಾಯ ನಡೀತು. ಪಂಚಾಯತಿಗಳು, ಹೋರಾಟಗಳು, ಬಂದಿವ್ರು ಕಾನ್ಫರೆನ್ಸ್ ಮಾಡೋದು, ಅವರೆಲ್ಲ ಮಾತಾಡೋದು, ಸಾಲ್ವ್ ಮಾಡೋದು ನಡೀತಾನೆ ಇದೆ. ಆದರೆ ಹುಡುಗರಿಗೆ ಯಾವುದು ನ್ಯಾಯ ಸಿಕ್ಕಿಲ್ಲ. ತಾವು ಕೂಡ ಓದಿ ವಿದ್ಯಾವಂತರಾದವರು, ತಾವು ಕೂಡ ರೈತರ ಮಕ್ಕಳಿದ್ರಿ, ತಾವು ಬಡತನದಿಂದ ಬಂದವರು.
ಒಬ್ರು ಲಾ ಮಿನಿಸ್ಟರ್ ಆಗಿದ್ರೆ ಅಂದ್ರೆ ತಮಗೆ ಜವಾಬ್ದಾರಿ ಇರಲಿ. ಈ ಮೂಲಕ ತಮ್ಗೇನು ಹೇಳ್ತೀನಿ ಅಂದ್ರೆ, ಚಿಕ್ಕಮಗಳೂರಲ್ಲಿ ಆಗ್ತಿರುವಂತಹ ಅಕ್ರಮವನ್ನ, ಅದು ಏನಾಗಿದೆ, ಅದು ಏನಾಗಬೇಕಾಗಿದೆ, ಮುಂದಿನ ಫ್ಯೂಚರ್ ಮಕ್ಕಳಿಗೆ ಜವಾಬ್ದಾರಿಯಿಂದ ಕೊಡ್ಬೇಕಂತೇಳಿ ಈ ಮೂಲಕ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
Suddi 18 ಸದಾ ನಿಮ್ಮೊಂದಿಗೆ.